ಬಿಜೆಪಿ ಪಕ್ಷದ ಘಟಾನುಘಟಿ ನಾಯಕರ ವಿರುದ್ಧ ಇದೀಗ ಬೆಂಗಳೂರಿನ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ರಾಜ್ಯಾಧ್ಯಕ್ಷ BY Vijayendra, ಹೀಗೆ ಹಲವಾರು ಜನರ ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು, ಅಲ್ಲದೆ ಪಕ್ಷದ IT cell ಮುಖ್ಯಸ್ಥ ಅಮಿತ್ ಮಾಳ್ವಿಯಾ ಅವರಿಗೆ ಬೆಂಗಳೂರು ಪೊಲೀಸರು ಸಮನ್ಸ್ ಜಾರಿ ಮಾಡಿದ್ದಾರೆ. ನೋಟಿಸ್ ತಲುಪಿದೆ 7 ದಿನಗಳ ಒಳಗಾಗಿ ಬೆಳಗ್ಗೆ 11 ಗಂಟೆ ವೇಳೆಗೆ ನಗರದ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ನಲ್ಲಿ ಸೂಚಿಸಲಾಗಿದೆ. ಇನ್ನು ಜನಪ್ರತಿನಿಧಿಗಳ ಕಾಯ್ದೆ ಹಾಗೂ ಸೆಕ್ಷನ್ 505(2) ವರ್ಗಗಳ ನಡುವೆ ದ್ವೇಷ ಅಥವಾ ದುಶ್ಚಟವನ್ನ ಸೃಷ್ಟಿಸುವಂತಹ ಅಥವಾ ಉತ್ತೇಜಿಸುವಂತಹ ಹೇಳಿಕೆಗಳನ್ನ ಕೊಡುವ ಕಾಯ್ದೆ ಅಡಿಯಲ್ಲಿ ಮೂವರು ಬಿಜೆಪಿ ನಾಯಕರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, SC ST ಅನುದಾನ ಮುಸ್ಲಿಂ ಪಾಲಾಗುತ್ತಿದೆ ಅಂತ ಬಿಜೆಪಿ ತನ್ನ ಎಕ್ಸ್ ಖಾತೆಯನ್ನ ವಿಡಿಯೋ ಬಹಿರಂಗ ಮಾಡಿತ್ತು. ಅಂದ್ರೆ ವಿಡಿಯೋ ಜಾಹೀರಾತು, ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಪ್ರಕಟಿಸಿತ್ತು. ಈ ವಿಡಿಯೋಗೆ ಕಾಂಗ್ರೆಸ್ ನಾಯಕ ಧರ್ಮೇಶ್ ಬಾಬು ಅವರು ಮೇ 4ನೇ ತಾರೀಕಿನಂದು ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ರು, ದೂರನ್ನ ದಾಖಲಿಸಿದ್ರು. ಇದೀಗ ಆ ದೂರಿನನ್ವಯ ಈ ಮೂವರು ನಾಯಕರುಗಳಿಗೆ ಪೊಲೀಸರು ಸಮನ್ಸ್ ಅನ್ನ ಕಳಿಸಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ಅಶ್ಲೀಲ ವಿಡಿಯೋಗಳನ್ನ ಬಿಡುಗಡೆ ಮಾಡೋದರ ಹಿಂದೆ DK Shivakumar ಅವರ ಕೈವಾಡ ಇದೆ ಅಂತ ಬಿಜೆಪಿ ಮುಖಂಡ ಮತ್ತು ವಕೀಲರಾದಂತಹ ದೇವರಾಜೇಗೌಡರು ಪದೇ ಪದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಆಡಿಯೋಗಳನ್ನ ಸಹ ರಿಲೀಸ್ ಮಾಡಿದ್ರು ಅವರು ಮತ್ತು DKಶಿ ಅವರು ಮಾತನಾಡಿದ್ದು ಅನ್ನುವಂತಹ ಒಂದು ಆಡಿಯೋ ಸಹ ರಿಲೀಸ್ ಮಾಡಿದ್ರು, ತುಣುಕುಗಳನ್ನ ಆಗಾಗ ರಿಲೀಸ್ ಮಾಡಿದ್ರು. ಈ ಎಲ್ಲ ವಿಚಾರಗಳನ್ನ ಗಮನಿಸಿದಂತಹ ಶಿವರಾಮೇಗೌಡರು ಇದೀಗ ಗರಂ ಆಗಿ ಮೊದಲು SIT ಈ ದೇವರಾಜೇಗೌಡರನ್ನ ಬಂಧನಕ್ಕೆ ಒಳಪಡಿಸಬೇಕು ಅಥವಾ ಅವರನ್ನ ಮೊದಲು ಕರ್ಕೊಂಡು ಹೋಗ್ಬೇಕು ಅಂತ ಕಿಡಿಕಾರಿದ್ದಾರೆ. ಬಿಜೆಪಿ ಮುಖಂಡ ದೇವರಾಜೇಗೌಡ ಆಡಿಯೋ ಬಾಂಬ್ಗೆ ಮಾಜಿ ಸಂಸದ SR Shivaramegowda ಸ್ಪಷ್ಟನೆ ನೀಡಿದ್ದಾರೆ. DCM DK Shivakumar ಹತ್ತಿರ ಮಾತಾಡಿಸಿದ್ದು ನಿಜ ಅಂತ ಅವರು ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಶೇಷ ತನಿಖಾ ತಂಡ ಅಥವಾ SIT ಮೊದಲು ದೇವರಾಜೇಗೌಡರನ್ನ ಎಳೆದುಕೊಂಡು ಹೋಗ್ಬೇಕು ಅಂತ ಕೇಳಿದ್ದಾರೆ. ಖಾಸಗಿ ಹೋಟೆಲ್ಗೆ ದೇವರಾಜೇಗೌಡ ಬಂದಿದ್ದು ವಿಶೇಷ ತನಿಖೆ ತಡೆಯಾಜ್ಞೆ ತರುತ್ತಾರೆ ಅಂತ ಹೇಳಿದ್ದ, ಅದಕ್ಕಾಗಿ ಶಿವಕುಮಾರ್ ಅವರನ್ನ ಭೇಟಿ ಮಾಡಿಸಿ ಅಂತ ಕೇಳಿದ್ದ. ಆಗ ಡಿಕೆಶಿಗೆ ನಾನೇ ಫೋನ್ ಮಾಡಿ ಭೇಟಿಯಾಗಿ ಅಂತ ಹೇಳಿದ್ದೆ. ಡಿಕೆಶಿಗೆ ಫೋನ್ ಮಾಡಿ ನಾನು ಭೇಟಿ ಮಾಡ್ಕೋಬೇಕು ಅಂತ ಮನವಿ ಮಾಡ್ಕೊಂಡಿದ್ದೆ. ಡಿಕೆಶಿ ನಿರಾಕರಿಸಿದ್ರು. ನಾನೇ ಒತ್ತಾಯ ಮಾಡಿ ನೀವೊಬ್ರು DCM ಆಗಿ ಭೇಟಿ ಮಾಡಿಲ್ಲ ಅಂದ್ರೆ ಹೇಗೆ ಅಂತ ಹೇಳಿದ್ದೆ. ಆಗ ಅಲ್ಲಿಂದಾನೇ ಅವರು ದೇವರಾಜೇಗೌಡಗೆ ಕಾಲ್ ಮಾಡಿ ಡಿಕೆಶಿಗೆ ಫೋನ್ ಕೊಟ್ಟೆ. ನಿನ್ನ ಬಳಿ ಏನಿದೆ ಅದನ್ನ SITಗೆ ಕೊಡಿ ಅಂತ DKಶಿ ಹೇಳಿದ್ರು ಅಷ್ಟೇ ಅಂತ ಅವರು ಒಂದ್ ರೀತಿ ತಮ್ಮ ಕಡೆಯಿಂದ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. karnataka ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಮುಕ್ತಾಯಗೊಂಡ ಬಳಿಕ ಇದೀಗ ಬೀದರ್ನ ಔರಾದ್ ಶಾಸಕರಾಗಿರುವ ಪ್ರಭು ಚವ್ಹಾಣ್ ರವರು ತಮ್ಮ ಸ್ವಕ್ಷೇತ್ರಕ್ಕೆ ವಾಪಸ್ಸಾಗಿದ್ದಾರೆ. ಅವರು ಖೂಬಾರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ತುಂಬಾನೇ ಬೇಸರವನ್ನ ವ್ಯಕ್ತಪಡಿಸಿದ್ರು. ಕೊಡಬೇಡಿ ಟಿಕೆಟ್ ಅನ್ನ ಅಂತ ತುಂಬಾ ಸಾರಿ ಹೈಕಮಾಂಡ್ಗೆ ಹೇಳ್ಕೊಂಡಿದ್ರು. ಆದ್ರೂ ಕೂಡ ಅದನ್ನ ಲೆಕ್ಕಿಸದೆ ಭಗವಂತ್ ಖೂಬಾರ್ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗಿತ್ತು. ಈ ಒಂದು ಕಾರಣದಿಂದಾಗಿ ಪ್ರಭು ಚವ್ಹಾಣ್ ರವರು ಅವರ ಪರವಾಗಿ ಯಾವುದೇ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಳ್ಳದೆ ದೂರಾನೇ ಉಳಿದುಕೊಂಡಿದ್ರು. ಇದೀಗ ತಮ್ಮ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರೆ ಪ್ರಭು ಚವ್ಹಾಣ್. ಅನಾರೋಗ್ಯ ಕಾರಣ ಕಳೆದ ಕೆಲವು ದಿನಗಳಿಂದ ಕ್ಷೇತ್ರದ ಜನರಿಂದ ದೂರವಿದ್ದ ಚವ್ಹಾಣ್ ಇದೀಗ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಔರಾದ ತಾಲೂಕಿನ ಬೋಂತಿ ತಾಂಡಾದ ಕಚೇರಿಗೆ ಭೇಟಿ ನೀಡಿ ಕೆಲ ಹೊತ್ತು ಕಾಲವನ್ನ ಸಹ ಕಳೆದಿದ್ದಾರೆ. ಹಾಲಿ ಸಂಸದರಾದ ಭಗವಂತ್ ಖೂಬಾರ್ ಅವರಿಗೆ ಟಿಕೆಟ್ ಸಿಕ್ಕ ಬಳಿಕ ಚುನಾವಣಾ ಪ್ರಚಾರದಿಂದ ಪ್ರಭು ಚವ್ಹಾಣ್ ದೂರ ಉಳಿದಿದ್ರು. ಇನ್ನು ಸ್ವಕ್ಷೇತ್ರ ಔರಾದ್ ಬಿಟ್ಟು ಮುಂಬೈನ ನಿವಾಸದಲ್ಲಿ ವಾಸವಾಗಿದ್ರು. ಇದೀಗ ಚುನಾವಣೆ ಮುಕ್ತಾಯವಾದ ಬೆನ್ನಲ್ಲೇ ಮತ್ತೆ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಭಗವಂತ್ ಖೂಬಾ ಪರ ಒಂದು ದಿನವೂ ಕೂಡ ಶಾಸಕ ಪ್ರಭು ಚವ್ಹಾಣ್ ಪ್ರಚಾರ ಮಾಡಲಿಲ್ಲ. ಇನ್ನು ಪ್ರಭು ಚವ್ಹಾಣ್ ಖೂಬಾಗೆ ಬಿಸಿತುಪ್ಪವಾಗಿ ಪರಿಣಮಿಸಿದ್ರು. ಎಲೆಕ್ಷನ್ ಮುಕ್ತಾಯದ 3 ದಿನ ನಂತರ ಚೌಹಾಣ್ ಕ್ಷೇತ್ರಕ್ಕೆ ಮರಳಿದ್ದಾರೆ. ಮುಂಬೈನಲ್ಲಿದ್ದ ಪ್ರಭು ಚವ್ಹಾಣ್ ಭಗವಂತ್ ಖೂಬಾಗೆ ಟಿಕೆಟ್ ನೀಡಬಾರದು ಅಂತ ಸಾಕಷ್ಟು ಬಾರಿ ಪಟ್ಟು ಹಿಡಿದಿದ್ರು. ಆದರೂ ಕೂಡ ಹೈಕಮಾಂಡ್ ಚೌಹಾಣ್ ಅವರಿಗೆ ಮತ್ತೊಂದು ಅವಕಾಶ ನೀಡಿತ್ತು. ಇನ್ನು ಅನಾರೋಗ್ಯದ ಕಾರಣದಿಂದಾಗಿ ಅವರು ಚಿಕಿತ್ಸೆಗಾಗಿ ಮುಂಬೈಗೆ ತೆರಳಿದ ಪ್ರಭು ಚವ್ಹಾಣ್ ಇದೀಗ ಸುಧಾರಿಸಿಕೊಂಡು ಕ್ಷೇತ್ರಕ್ಕೆ ವಾಪಸ್ ಹಿಂದಿರುಗಿದ್ದಾರೆ.